Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಊರಿಂದ ಬಂದ್ವಿ, ರಾತ್ರಿ ಆಗಿತ್ತು ನಾವು ಬರೋಷ್ಟಿಗೆ. ಸೊ ಮತ್ತೆ ವಿಡಿಯೋನ ಕಂಟಿನ್ಯೂನೇ ಮಾಡಲಿಲ್ಲ. ಸೊ ಅದ್ರದ್ದು ನೆಕ್ಸ್ಟ್ ಡೇ ತರಕಾರಿ ಎಲ್ಲ ಖಾಲಿ ಮಾಡಿಕೊಂಡು ಹೋಗಿರ್ತೀನಲ್ವ, ಸೊ ಎಲ್ಲ ತರಕಾರಿಗಳನ್ನೆಲ್ಲ ನನ್ನ ಹಸ್ಬೆಂಡ್ ಕೈಲಿ ತರಿಸಿದ್ದೆ. ಯೂಶ್ವಲಿ ನಾನು ಅವ್ರ ಹತ್ರ ತರಕಾರಿ ಎಲ್ಲ ತರಿಸಲ್ಲ, ನಾನೇ ಹೋಗಿ ತೊಗೊಂಡು ಬರೋದು. ಯಾಕೆಂದರೆ ಅವರು ಕ್ಲೀನಾಗಿ ಎಲ್ಲ ಅಬ್ಸರ್ವ್ ಮಾಡಿ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ತರಕಾರಿಗಳಂತ ನೋಡಿಬಿಟ್ಟು ತೊಗೊಂಡು ಬರೋದಿಲ್ಲ, ಸುಮ್ಮನೆ ಹಾಕ್ಕೊಂಡು ಬಂದುಬಿಡ್ತಾರೆ. ಸೊ ಕೆಟ್ಟೋಗಿರೋದು ಎಲ್ಲ ಒಂದೊಂದು ಸತಿ ತೊಗೊಂಡು ಬಂದುಬಿಟ್ಟಿರ್ತಾರೆ. ಸೊ ಬದನೆಕಾಯಿ ತೊಗೊಂಡು ಬಂದಿದ್ದಾರೆ ಆ್ಯಕ್ಚುಲಿ. ಅದರಲ್ಲಿ ಎರಡು ಏನಂತಾರೆ, ಅದು ಬದನೆಕಾಯಿ, ಗುಂಡು ಬದನೆಕಾಯಿ ತೂತ ಎಲ್ಲ ಆಗಿತ್ತು. ಸೊ ಅದು ಸ್ವಲ್ಪ ಅರ್ಧ ಕೆಟ್ಟೋಗಿರುತ್ತೆ. ಸೊ ಅದು ವೇಸ್ಟೇನೆ. ಅದನ್ನೇ ಹೇಳ್ತಾ ಇದ್ದೆ, ನಿಮಗೆ ತರಕಾರಿ ಸರಿಯಾಗಿ ತೊಗೊಳಕ್ಕೆ ಬರ ತೊಗೊಂಬರಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಹೇಳ್ತಾರೆ ನೀನೇ ತೊಗೊಂಡು ಬಂದ್ಬಿಡು ಅಂತ. ಬಟ್ ಅರ್ಜೆಂಟ್ ಇತ್ತಲ್ಲ, ನನಗೆ ಸಾಕಾದಂಗಾಗಿತ್ತು, ಹೋಗಿ ತೊಗೊಂಡು ಬನ್ನಿ ಅಂತಂದರೆ ಈ ಥರ ತೊಗೊಂಡು ಬಂದಿದ್ದಾರೆ. ಕೆಲವೊಂದು ಟೊಮೆಟೊ ಕೂಡ ಅಷ್ಟೇ, ಎಲ್ಲ ಒಂಚೂರು ಮೆತ್ತ ಮೆತ್ತಗಾದಂಗೆ ಬಿಟ್ಟಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿ ಆಲೂಗೆಡ್ಡೆನೆಲ್ಲ ಜೋಡಿಸ್ತಾ ಇದ್ದೆ.
ಸೊ ಫ್ರೆಂಡ್ಸ್, ಊರಿಂದ ಬಂದಾಯಿತು. ಊರಿಗೆ ಹೋಗಿ ಬಂದರೆ ಸ್ವಲ್ಪ ಲೇಝಿ ಆಗಿಬಿಡ್ತೀನಿ ನಾನು, ಯಾಕೆಂದರೆ ಅಲ್ಲಿ ಏನೂ ಕೆಲಸ ಇರೋದಿಲ್ಲ, ಅಡುಗೆ ತಿಂಡಿ ಎಲ್ಲ ಅತ್ತೆ ಮಾಡ್ತಾರೆ. ಸೊ ಮಕ್ಕಳು ನೋಡ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಊರಲ್ಲಿ. ಇಲ್ಲಿಗೆ ಬಂದಿದ್ದ ತಕ್ಷಣವೇ ಫುಲ್ ರೆಸ್ಪಾನ್ಸಿಬಿಲಿಟಿ ಸ್ಟಾರ್ಟ್ ಆಗಿಬಿಡುತ್ತೆ.
ಸೊ ತರಕಾರಿಗಳನ್ನೆಲ್ಲ ಫ್ರಿಜ್ಜಲ್ಲಿ.
ಸೊ ಅದನ್ನೆಲ್ಲ ಜೋಡಿಸಾಯ್ತು. ನಾನು ಏನು ಮಾಡ್ತೀನಿ ಅಂದರೆ, ಊರಿಗೇನಾದ್ರು ಹೋಗಬೇಕಂದ್ರೆ ತರಕಾರಿ ಎಲ್ಲ ಖಾಲಿ ಮಾಡಿಟ್ಟು ಹೋಗ್ತೀನಿ. ಬಂದ ಮೇಲೆ ಮತ್ತೆ ಎಲ್ಲ ಫ್ರೆಶ್ ಆಗಿ ತೊಗೊಂಡು ಬರೋಣ ಅಂತ. ಸೊ ತಂದು ಎಲ್ಲ ಜೋಡಿಸೆಲ್ಲ ಆಯಿತು. ಇನ್ನು ಗ್ರಾಸರಿ ಸ್ವಲ್ಪ ತರಬೇಕು, ಇನ್ನು ತೊಗೊಂಡು ಬಂದಿಲ್ಲ. ಒಂದು ಸ್ವಲ್ಪ ಬ್ಯುಸಿ ಇದ್ದೆ ಒಂದು ಟೂ ಡೇಸಿಂದ. ನನ್ನ ಕಿಟಿ ಪಾರ್ಟಿ ಅದೆಲ್ಲ ಇತ್ತು. ಸೊ ಅದು ಮುಗಿಸಿ ಸ್ವಲ್ಪ ಕೆಲಸ ಆಯಿತು, ಬ್ಯುಸಿ ಇದ್ದೆ, ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಡೇಸ್ ಹೋಗಿದ್ವಿ, ಸ್ವಲ್ಪ ಧೂಳೆಲ್ಲ ಆಗಿತ್ತು, ಎಲ್ಲ ನೀಟ್ ಮಾಡ್ತಾಯಿದ್ದೆ. ಸೊ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ರೆಡಿ ಆದೆ. ಮಕ್ಕಳು ಸ್ಕೂಲಲ್ಲಿ ಬುಕ್ಸ್ ಕೊಡ್ತಾ ಇದ್ದಾರೆ, ಬುಕ್ಸು ಯೂನಿಫಾರ್ಮು ಎಲ್ಲ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಅವರಿನ್ನು ನೆಕ್ಸ್ಟು ಪ್ರೆಪ್ ಒನ್ನು ಅಂದರೆ ಎಲ್ ಕೆ ಜಿ ಜೂನ್ ಫಿಫ್ತಿಂದ ಸ್ಕೂಲು ಅವ್ರಿಗೆ ಕಮೆನ್ಸ್ ಆಗುತ್ತೆ. ಸೊ ಅದಕ್ಕೆ ಬುಕ್ಸ್ ಎಲ್ಲ ಇವತ್ತೇ ಕೊಡ್ತಾ ಇದ್ದಾರಂತೆ, ಯೂನಿಫಾರ್ಮು. ಸೊ ನಾವಿನ್ನು ಸಾಕ್ಸು ಶೂಸು ಅದನ್ನೆಲ್ಲ ತೊಗೊಂಬರ್ಬೇಕು. ಇನ್ನು ನಮ್ಮ ರೊಟೀನ್ ಇನ್ನೊಂದು ten fifteen days full change ಆಗುತ್ತೆ. ಸೊ ಅವ್ರಿಗೆ ಟೈಮಿಂಗ್ಸು ಕೂಡ ಚೇಂಜ್ ಆಗುತ್ತೆ. ಫಸ್ಟೆಲ್ಲ ಪ್ರೀ ನರ್ಸರಿ ನರ್ಸರಿಯಲ್ಲೆಲ್ಲ ನೈನ್ ಥರ್ಟಿಯಿಂದ ಟ್ವೆಲ್ ಥರ್ಟಿ ಇತ್ತು. ಈ ಸತಿಯಿಂದ ನೈನ್ ಓ ಕ್ಲಾಕಿಂದ ಒನ್ ಓ ಕ್ಲಾಕ್ ತನಕ. ಸೊ ಮಕ್ಕಳನ್ನ ಬೇಗ ಎಬ್ಬರಿಸ್ಬೇಕು, ರೆಡಿ ಮಾಡಬೇಕು. ಸೊ ಫುಲ್ ಕೆಲಸ ಜಾಸ್ತಿನೇ ಇರುತ್ತೆ ಇನ್ನು ಇನ್ಮೇಲೆ.
ಸೊ ಇವಾಗ ಬುಕ್ಸ್ ಎಲ್ಲ ಕೊಡ್ತಾರೆ, ಹೋಗಿ ತೊಗೊಂಡು ಬರಬೇಕು.
ಸೊ ಸ್ಕೂಲ್ ಹತ್ರ ಹೋದೆ, ಮ್ಯಾಮು ಎಲ್ಲ ತೋರಿಸ್ತಾಯಿದ್ರು. ಇದು text books, note books, uniform, bag, wrapper, label ಎಲ್ಲ ಅವರೇ ಕೊಡ್ತಾರೆ.
ಸೊ ಫ್ರೆಂಡ್ಸ್, ಮಕ್ಕಳದು ಸ್ಕೂಲಿಂದ ಬುಕ್ಸ್ನೆಲ್ಲ ತೊಗೊಂಡು ಬಂದೆ. ಸೊ ಯೂನಿಫಾರ್ಮು ಎಲ್ಲ ಕ್ರಾಸ್ ಚೆಕ್ ಮಾಡಿದೆ. ಮೆಷರ್ಮೆಂಟ್ ಕೊಟ್ಟಿದ್ವಿ ಯೂನಿಫಾರ್ಮ್ದು, ಆದರೆ ನೋಡೋಣ ಸೈಜ್ ಎಲ್ಲ ಚೆಕ್ ಮಾಡೋಣ ಕರೆಕ್ಟಾಗಿದೆಯಾ ಅಂತಂದ್ಬಿಟ್ಟು ಎಲ್ಲ ಕರೆಕ್ಟಾಗಿದೆ. ಸೊ ಬುಕ್ಸು ಕೊಟ್ಟಿದ್ದಾರೆ. ಈ ಸತಿಯಿಂದ ಅವರಿಗೆ ಕನ್ನಡ, ಹಿಂದಿ ಎರಡೂ ಇದೆ. ಲಾಸ್ಟ್ ಇಯರು ನರ್ಸರಿ ಇರೋದ್ರಿಂದ ಬರೀ ರೈಮ್ಸ್ ಇತ್ತು, ಸ್ಟೋರಿ ಟೆಲ್ಲಿಂಗು ಮತ್ತು ಎ ಬಿ ಸಿ ಡಿ ಅಷ್ಟೇ ಇದ್ದಿದ್ದು. ಈ ಸತಿ ಕನ್ನಡ ಓರಲ್ಲು ರೈಟಿಂಗ್ ಎರಡೂ ಇದೆಯಂತೆ. ಆಮೇಲೆ ಹಿಂದಿ ಬಂದುಬಿಟ್ಟು ಬರೀ ಓರಲ್ ಇರುತ್ತೆ, ರೈಟಿಂಗ್ ಎಲ್ಲ ನೆಕ್ಸ್ಟ್ ಇಯರ್ ಅಂದರೆ ಯು ಕೆ ಜಿಗೆ ಇದೆಯಂತೆ. ಸೊ ಬುಕ್ಸ್ನೆಲ್ಲ ನೋಡ್ತಾ ಇದ್ದೆ ಮತ್ತು ಹೇಳ್ಕೊಡ್ತಾ ಇದ್ದೆ, ಅ ಆ ಇ ಈ ಅಂತ, ಆ ಅರಸ, ಆ ಆಮೆ. ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗ ಇದೇ ಥರ ಓದ್ತಾ ಇದ್ವಿ, ತುಂಬ ಖುಷಿಯಾಗ ಖುಷಿಯಾಗೋದು ಅವಾಗ. ಆ ಅರಸ, ಆ ಅಮ್ಮ ಅಂತ ನಾವು ಓದ್ತಾ ಇದ್ವಿ. ಇವಾಗ ಅದನ್ನು ನನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು, ಅದು ಇನ್ನೂ ಒಂಥರ ಖುಷಿ ನನಗೆ, ಎಕ್ಸೈಟ್ಮೆಂಟು. ಯಾವಾಗಿಂದ ಸ್ಟಾರ್ಟ್ ಮಾಡ್ತೀನಿ ಕನ್ನಡನ ಹೇಳ್ಕೊಡೋಕ್ಕೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಸೊ ಈ ಸತಿ ಅಂತೂ ತುಂಬಾ ಫುಲ್ ಎಕ್ಸೈಟ್ಮೆಂಟ್ ಇರುತ್ತೆ ನನಗೆ, ಯಾವ ಥರ ಕಲ್ತ್ಕೊತಾರೆ ಮಕ್ಕಳು ಅಂತ ಎಲ್ಲ ಅಂದ್ಬಿಟ್ಟು. ಸೊ ಇವಾಗ ಊಟ ಎಲ್ಲ ಆಯಿತು, ಮಲಗಿದ್ದಾರೆ. ಇನ್ನೇನು ಒಂದು ten fifteen days school start ಆಗೋಗ್ಬಿಡುತ್ತೆ ಅವ್ರಿಗೆ. ಸೊ ನಾವು ಹಾಸನ್ಗೆ ಹೋಗಿದ್ದೆ, ಸೊ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದೆ ಅಂತ ಹೇಳಿದ್ದೆ. ಸೊ ನಾನು ಏನೇನು ತೊಗೊಂಡು ಬಂದಿದ್ದೀನಿ ಅಂತ ನಿಮಗೆ ಒಂದೊಂದಾಗಿ ತೋರಿಸ್ಬಿಡ್ತೀನಿ. ಸೊ ಇದು ನಾನು ನನಗೆ ಅಂತ ತೊಗೊಂಡಿರೋದು, ನಾನು ಡ್ರೆಸ್ಸೆಲ್ಲ ಏನೂ ತೊಗೊಂಡಿಲ್ಲ. ನಾನು ಇದು ಶ್ರಗ್ನ ತೊಗೊಂಡೆ. ಶ್ರಗ್ಗು ನನಗೆ ಇಷ್ಟ ಆಯ್ತು ಈ ಕಲರು, ಒಂಥರ ಗ್ರೇ ಕಲರ್ ಇದು, ಗ್ರೇ ಕಲರ್ ಬರುತ್ತೆ. ಸೊ ಇದೊಂದು ತೊಗೊಂಡೆ, ತುಂಬ ಚೆನ್ನಾಗಿದೆ. ಹಾಕ್ಕೊಂಡ್ರಂತೂ ಫುಲ್ ಬೆಚ್ಚಗೆ ಅನಿಸ್ಬಿಡುತ್ತೆ ಈ ಶ್ರಗ್ನ ಹಾಕ್ಕೊಂಡ್ರೆ. ಸೊ ಇದನ್ನು ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಒಂದು ನೈಟ್ ಪ್ಯಾಂಟ್ ತೊಗೊಂಡೆ ಮ್ಯಾಕ್ಸಲ್ಲಿ, ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಸೊ ಒಂದು ನೈಟ್ ಪ್ಯಾಂಟು ಮತ್ತು ಮಕ್ಕಳಿಗೆ ಫ್ರಾಕ್ಸ್ ತೊಗೊಂಡೆ. ಮಕ್ಕಳಿಗೆ ಆ್ಯಕ್ಚುಲಿ ನಾವು ಎಷ್ಟು ತೊಗೊಂಡ್ರೂ ಕಡಿಮೆನೆ, ಯಾಕೆಂದರೆ ಅವ್ರು ಬೆಳೀತಾ ಇರ್ತಾರೆ, ಮೇಲಾಗ್ತಾ ಇರುತ್ತೆ, ಇಲ್ಲ ಟೈಟ್ ಆಗ್ತಾ ಇರುತ್ತೆ. ಸೊ ಇದೊಂದು ತೊಗೊಂಡು ಬಂದಿದ್ದೀನಿ.
ಫ್ರಾಕು. ಇದೊಂಥರ ಬೇರೆ ಥರ ಮೆಟೀರಿಯಲ್ಲು, ಚೆನ್ನಾಗಿದೆ. ನನಗೆ ಕಣ್ಣಿಗೆ ಬೀಳದೆ ಪಿಂಕ್ ಕಲರು. ಸೊ ನೋಡಿದ ತಕ್ಷಣವೇ ಇಷ್ಟ ಆಗೋಯ್ತು. ಸೊ ಅದಕ್ಕೆ ಇದನ್ನು ತೊಗೊಂಡು ಬಂದೆ, ಪಿಂಕ್ ಕಲರು. ಸೊ ನನ್ನ ಮಕ್ಳಿಗೆ ಈ ಥರ ಇಷ್ಟ ಜಾಸ್ತಿ ಇಷ್ಟಪಡ್ತಾರೆ. ಸೊ ಇಬ್ರಿಗೂ ಸೇಮು ಫ್ರಾಕು. ಸೊ ಇದೊಂದು ಫ್ರಾಕು ಅವರಿಗೆ. ಮತ್ತು ಈ ಫ್ರಾಕ್ನ ತಂದಿದ್ದೀನಿ. ಮೇಲ್ಗಡೆ ವೈಟ್ ಕಲರು, ಕೆಳಗಡೆ ಇದು ಸ್ಟ್ರೈಪ್ಸ್ ಇದೆ, ಬ್ಲೂ ಮತ್ತು ವೈಟ್ ಕಲರ್ದು. ನನಗೆ ಇದು ಮೆಟೀರಿಯಲ್ ತುಂಬ ಇಷ್ಟ ಆಯಿತು, ಸಾಫ್ಟಾಗಿ ಚೆನ್ನಾಗಿದೆ, ಡೈಲಿ ಯೂಸ್ಗೆಲ್ಲ ಹಾಕ್ಬೋದು ಅಂತ. ಅವ್ರ ಹತ್ರ ಈ ಟೈಪ್ ಇತ್ತಿಲ್ಲ ಆ್ಯಕ್ಚುಲಿ, ಅದಕ್ಕೆ ತೊಗೊಂಡು ಬಂದೆ ಈ ಸತಿ. ನಾನು ಎಲ್ಲೋದ್ರೂ ಶಾಪಿಂಗ್ ಮಾಡೇ ಮಾಡ್ತೀನಿ ಮಕ್ಕಳಿಗೆ ಅಂತ. ಸೊ ಇದೊಂದು ಶಾರ್ಟ್ಸ್ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ನೋಡಿ, ನಾನು ಹೇಳಿದ್ನಲ್ಲ ಪಿಂಕ್ ಕಲರು, ನನಗೆ ಎಲ್ಲೋದ್ರೂ ಪಿಂಕ್ ಅಂದರೆ ಅಷ್ಟು ಇಷ್ಟಪಡ್ತೀನಿ ಮಕ್ಕಳಿಗೆ ಕೊಡ್ಸೋಕ್ಕೆ. ಸೊ ಇದೊಂದು ತೊಗೊಂಡು ಬಂದಿದ್ದೀನಿ ಶಾರ್ಟ್ಸು. ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ವೈಟ್ ಕಲರ್ ಟಾಪ್ನ ತೊಗೊಂಡು ಬಂದಿದ್ದೀನಿ. ಸೊ ಇದು ಮ್ಯಾಚ್ ಆಗುತ್ತೆ ಮಕ್ಕಳಿಗೆ, ಚೆನ್ನಾಗಿ ಕಾಣಿಸುತ್ತೆ, ಈ ಸಮ್ಮರ್ಗೆಲ್ಲ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ದಾರ ಇರೋದ್ರಿಂದ ಎಷ್ಟು ಎಳೆದು ಬಿಟ್ಟು ಟೈಟಾಗಿ ಅವ್ರಿಗೆ ಹಾಕ್ಸ್ ಹಾಕ್ಬೋದು ಅಂತ ಈ ಥರದ್ದು ತೊಗೊಂಡು ಬಂದಿದ್ದೀನಿ. ಸೊ ಟೋಟಲಿ ಮೂರು ಡ್ರೆಸ್ಸು ಮಕ್ಕಳಿಗೆ ಅಂತ ತೊಗೊಂಡು ಬಂದಿರೋದು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching and bye bye.